ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಸ್ವರ್ಣದಾಸ್. ಮೊದಲಿಗೆ ಹೆಡ್ಲೈನ್ಸ್. ಕೊಬ್ಬರಿ ಖರೀದಿಯಲ್ಲಿ ಅಕ್ರಮ ಆರೋಪ, ದಿಶಾ ಸಭೆಯಲ್ಲಿ ಗಂಭೀರ ಚರ್ಚೆ, ತಪ್ಪಿತಸ್ಥರ ಮೇಲೆ ಸುಮೋಟೋ ಕೇಸ್ ದಾಖಲಿಸಿ ತನಿಖೆಗೆ ಆದೇಶ. ಕಾನೂನು ಬಾಹಿರವಾಗಿ ಗುಟ್ಕಾ, ಬೀಡಿ, ಸಿಗರೆಟ್ ಮಾರಾಟ ಮಾಡುವ ಹೋಟೆಲ್, ಇತರೆ ಅಂಗಡಿ ಮಳಿಗೆಗಳ ಮೇಲೆ ಹಾಸನ ನಗರದಲ್ಲಿ ಪೊಲೀಸರಿಂದ ದಿಢೀರ್ ದಾಳಿ. ಮತ್ತು ಸಂವಿಧಾನ ಜಾಗೃತಿ ಜಾಥಾ ರಾಷ್ಟ್ರಮಟ್ಟ ಸಮ್ಮೇಳನದ ಭಾಗವಾಗಿ ಸರ್ಕಾರಿ ವಸತಿ ಶಾಲೆಗಳ ಮಕ್ಕಳಿಂದ ಜಿಲ್ಲಾ ಮಟ್ಟದ ವಿಜ್ಞಾನ ಮತ್ತು ಸಂವಿಧಾನ ಜಾಗೃತಿ ಎಕ್ಸ್ಪೋ. ವಾರ್ತೆಗಳ ವಿವರ. ಜಿಲ್ಲಾ ಪಂಚಾಯತ್ ಹೊಯ್ಸಳ ಸಭಾಂಗಣದಲ್ಲಿ ನಡೆದ ದಿಶಾ ಸಭೆಯಲ್ಲಿ ಕೊಬ್ಬರಿ ಅಕ್ರಮ ನಡೆಸಿರುವ ಬಗ್ಗೆ ಧ್ವನಿ ಹೆಚ್ಚು ಕೇಳಿಬಂದಿತು. ಕೂಡಲೇ ಫಲಾನುಭವಿ ರೈತರ ಪಟ್ಟಿಯನ್ನು ಮುಂದಿನ ಸಭೆಯಲ್ಲಿ ನೀಡಬೇಕು, ತನಿಖೆ ಮಾಡಿ ಇದರಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಅವರ ಮೇಲೆ ಪ್ರಕರಣ ದಾಖಲಿಸುವಂತೆ ಸಂಸದರಾದ ಪ್ರಜ್ವಲ್ ರೇವಣ್ಣ ಅವರು ಸೂಚನೆ ನೀಡಿದರು.
ರಿಜಿಸ್ಟ್ರೇಷನ್ ಮಾಡೋ ಸಂದರ್ಭದಲ್ಲಿ ಕೆಲವು ನೆಫೆಡ್ ಅಧಿಕಾರಿಗಳು, ಕೆಲವು ಬ್ರೋಕರ್ಸ್ಗಳ ಜೊತೆ ಸೇರಿಕೊಂಡು ಅಲ್ಲಿ ಅವ್ಯವಹಾರ ಮಾಡಿರೋದು ಎದ್ದು ಕಾಣ್ತಾ ಇರೋಂಥ ವಿಚಾರ. ಅದನ್ನು ನಾನು ಆಗ್ಲೇ ಶೋಭಾ ಕರಂದ್ಲಾಜೆ ಮೇಡಮ್ ಅವ್ರಿಗೆ ಮತ್ತು ನಮ್ಮ ಕೃಷಿ ಸಚಿವರಾದಂಥ ಅರ್ಜುನ್ ಮುಂಡ್ರಾ ಸಾಹೇಬ್ರವ್ರಿಗೂ ಸಂಪೂರ್ಣ ಮಾಹಿತಿ ತಿಳಿಸೋಂಥ ಕೆಲಸ ಮಾಡಿ ಮೆಮೊರಂಡಮ್ ಕೊಡೋವಂಥ ಕೆಲಸ ಮಾಡಿದ್ದೀನಿ. ಆ ಆಧಾರದ ಮೇಲೇ 6 ಜನನ್ನ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿ ಸರ್ಕಾರದಿಂದ ಆಗಲೇ ಸಸ್ಪೆಂಡು ಆಗಿದ್ದಾರೆ ನೆಫೆಡ್ ಮುಖಾಂತರ. ಈಗ ಇಶ್ಯೂ ಇಲ್ಲಿ ಏನಂದರೆ 15,480 ಕಾರ್ಡ್ಗಳನ್ನ ಇಶ್ಯೂ ಮಾಡಿದ್ದಾರೆ, ರಿಜಿಸ್ಟ್ರೇಷನ್ ಮಾಡಿ ಕಾರ್ಡ್ನ ಇಶ್ಯೂ ಮಾಡಿದ್ದಾರೆ. ನನ್ನ ಪ್ರಶ್ನೆ ಏನು ಅಂದರೆ, 3 ದಿನದಲ್ಲಿ ಅಂದರೆ 72 ಗಂಟೆ ಕಾಲ, 72 ಅವರ್ಸ್, ಇವ್ರು ವರ್ಕ್ ಪೀರಿಯಡ್ ತಗೊಂಡ್ರೆ ಅಬೌಟ್ 42 ಅವರ್ಸ್ ಆಗುತ್ತೆ. ಅವ್ರು ಹೇಳಿದ ಪ್ರಕಾರ 8 to 6 work ಮಾಡ್ತಾ ಇದೀವಿ ಅಂತ ಹೇಳಿದ್ರೆ 42 ಅವರ್ಸ್ ಆಗುತ್ತೆ 3 ಡೇಸಲ್ಲಿ. 42 ಅವರ್ಸಲ್ಲಿ ಹೆಂಗೆ 15,480 ಕಾರ್ಡ್ಗಳನ್ನ ಹೆಂಗೆ ಇಶ್ಯೂ ಮಾಡಿದ್ರು, ನಮ್ಮ ಜಿಲ್ಲೆ ಅಲೋನ್ ಹೆಂಗೆ ಇಶ್ಯೂ ಮಾಡಿದ್ರು ಅನ್ನೋದು ಆಶ್ಚರ್ಯಕರ. ಇವತ್ತು ನಾವು APMC ಮುಖಾಂತರದಿಂದ ಫೆಡರೇಷನ್ ಅವ್ರಿಗೆ ಜಾಗನ, ಒಂದು ಅಫಿಷಿಯಲ್ ಜಾಗನ ಅಲ್ಲಿ ಕೊಟ್ಟು ಅಲ್ಲೇ ರಿಜಿಸ್ಟರ್ ಮಾಡಬೇಕು ಅಂತ ಹೇಳಿ ಎಲ್ಲ ಮಾಡಿದ್ದೀವಿ. ಆದರೂ ಕೂಡ ಅದನ್ನು ಮೀರಿ ಇವರು ಅಧಿಕಾರಿಗಳು ಶಾಮೀಲಾಗಿ, ಕೆಲವು ಅಧಿಕಾರಿಗಳು ಶಾಮೀಲಾಗಿ ಲ್ಯಾಪ್ಟಾಪ್ಗಳನ್ನ ಆ ಜಾಗಕ್ಕೆ ತಗೊಂಡೋಗೋಂಥ ಕೆಲಸ ಮಾಡಿ ಅಲ್ಲಿ 70, 80 card, 120 card, 150 card within matter of 1 hour ಒಳಗಡೆ ಇವ್ರೇನು ಕಾರ್ಡ್ಗಳನ್ನ ವಿತರಣೆ ಮಾಡೋ ಅಂತ ಕೆಲಸ ಮಾಡಿದ್ದಾರೆ. ಇದು ಯಾರ ಕುಮ್ಮಕ್ ಮೇಲಾಗಿದೆ, ಹೆಂಗಾಯ್ತು? ಇವಾಗ ಒಬ್ಬ ರೈತನಿಗೆ ರಿಜಿಸ್ಟರ್ ಮಾಡಬೇಕು ಅಂದರೆ ಕನಿಷ್ಠ ಪಕ್ಷ ಒಂದು 4 ನಿಮಿಷ ಆದ್ರೂ ಬೇಕು, 5 ನಿಮಿಷ ಆದ್ರೂ ಬೇಕು. ಅವ್ನ ದಾಖಲಾತಿಗಳು ಚೆಕ್ ಮಾಡಿ, ಅವನ ಹತ್ರ ಕೊಬ್ಬರಿ ಇದೆಯೋ ಇಲ್ವೋ, ಇವನು ರೈತನೋ ಏನಿದಾನೋ ಎಲ್ಲ ಚೆಕ್ ಮಾಡಿ ಕಾರ್ಡ್ನ ವಿತರಣೆ ಮಾಡಬೇಕು. ಮಿನಿಮಮ್ 5 ಮಿನಿಟ್ಸ್ ಬೇಕು. Within just matter of 1 ಅವರಲ್ಲಿ if they can initiate about 120 cards, 150 cards ಅಂದರೆ 120 ಕಾರ್ಡು, 150 ಕಾರ್ಡ್ 1 ಅವರಲ್ಲಿ ಕೊಡ್ತಾರೆ ಅಂದರೆ ಇದು ಯಾವ ಥರ ಮಾಡಿದ್ದಾರೆ? ಸೊ ಹಾಗಾಗಿ ನನ್ನ ಹತ್ರ ಸಂಪೂರ್ಣ ದಾಖಲಾತಿ ಇದ್ದಾವೆ, ಕೆಲವು ನನಗೆ ಮಾಹಿತಿಗಳು ಬಂದಿದ್ದಾವೆ. ಇವರು ಕಾರ್ಡ್ನ ವಿತರಣೆ ಮಾಡೋಂಥ ಸಂದರ್ಭದಲ್ಲಿ ಪರ್ ಕಾರ್ಡು 1000 ರುಪೀಸ್ ಈಸ್ಕೊಂಡು, ಸಾವಿರ ಸಾವಿರ ರೂಪಾಯಿ ಕೆಲವ್ರ ಹತ್ರ ಈಸ್ಕೊಂಡು 70 ಕಾರ್ಡು, 120 ಕಾರ್ಡು, 250 ಕಾರ್ಡು, 3 ಗಂಟೆ ಕಾಲದಲ್ಲಿ ಒಂದು ಜಾಗದಲ್ಲಿ 300 ಕಾರ್ಡ್ ಇಶ್ಯೂ ಮಾಡ್ತಾರೆ. It one spot, not federation ಕೇಂದ್ರ ಓಪನ್ ಮಾಡಿದೀವ ಅಲ್ಲಲ್ಲ, ಎಲ್ಲೋ ಬೇರೆ ಕಡೆ ಹೋಗಿ. ಹಾಗಾಗಿ ಇದು ಸಂಪೂರ್ಣವಾಗಿ ರಿಜಿಸ್ಟ್ರೇಷನಲ್ಲಿ ಅವ್ಯವಹಾರ ನಡೆದಿದೆ ಅಂತ ಹೇಳಿ ನಾವು ಇದನ್ನು ಸಾಬೀತುಪಡಿಸಿ ಇವತ್ತಾಗ್ಲೇ ನಾವು ಪೊಲೀಸವ್ರಿಗೂ ಇನ್ಸ್ಟ್ರಕ್ಟ್ ಮಾಡಿದ್ದೀವಿ, ಸುಮೋಟೋ ಕೇಸ್ನ ಬುಕ್ ಮಾಡಬೇಕಿದ್ರ ಮೇಲೆ. ಅದಕ್ಕೆ ಮಾಹಿತಿ ದಾಖಲಾತಿ ತಗೊಂಡು ಇನ್ವೆಸ್ಟಿಗೇಷನ್ ಮುಖಾಂತರ ಯಾರ್ಯಾರು ಸಂಬಂಧಪಟ್ಟಂಥ ಅಧಿಕಾರಿಗಳಿರ್ಬೋದು, ಮಧ್ಯಮಸ್ಥರಿರ್ಬೋದು, ಬ್ರೋಕರ್ಸ್ ಇರ್ಬೋದು, ಯಾರೇ ಇದ್ರೂ ಕೂಡ ಅವ್ರಿಗೆ ಒಂದು ತನಿಖೆ ಮುಖಾಂತರ ಅವ್ರಿಗೆ ಶಿಕ್ಷೆ ಆಗೋಂಥ ಕೆಲಸ ಆಗಬೇಕು ಅಂತ ಹೇಳಿ ಇವತ್ತು ಸುಮೋಟೋ ಕೇಸ್ ಬುಕ್ ಮಾಡೋದಕ್ಕೆ ನಾವು ಒಂದು DC madam ಅವ್ರ ಕಡೆಯಿಂದ ಆರ್ಡರ್.
ಕಾನೂನಿಗೆ ವಿರುದ್ಧವಾಗಿ ಗುಟ್ಕಾ, ಬೀಡಿ, ಸಿಗರೆಟ್ ಮಾರಾಟ ಮಾಡುವ ಹೋಟೆಲ್, ಇತರೆ ಅಂಗಡಿ ಮಳಿಗೆಗಳ ಮೇಲೆ ಪೊಲೀಸರು ದಿಢೀರ್ ದಾಳಿ ನಡೆಸಿ ಪರಿಶೀಲಿಸಿದರಲ್ಲದೆ ಅಂತವರ ಮೇಲೆ ದಂಡ ಹಾಕಿ ಬಿಸಿ ಮುಟ್ಟಿಸಿದ ಘಟನೆ ನಡೆದಿದೆ. ನಗರದ ಹೊಸಲೈನ್ ರಸ್ತೆ, ಉತ್ತರ ಬಡಾವಣೆ, ಸಾಲ್ಕಾಮೆ ರಸ್ತೆ, ಆರ್ಸಿ ರಸ್ತೆ, ಬಸಟ್ಟಿಕೊಪ್ಪಲು ಸೇರಿದಂತೆ ನಗರದ ಇತರೆ ಭಾಗಗಳಲ್ಲಿರುವ ಹೋಟೆಲ್, ಇತರೆ ಅಂಗಡಿಗಳನ್ನು ಪರಿಶೀಲಿಸಿ ವ್ಯಾಪಾರ ಮಾಡುತ್ತಿದ್ದವರ ಮೇಲೆ ಕ್ರಮ ಕೈಗೊಂಡು ಗುಟ್ಕಾ, ಪಾನ್ ಪರಾಗ್, ಬೀಡಿ, ಸಿಗರೇಟ್ ವಶಪಡಿಸಿಕೊಂಡಿದ್ದಾರೆ. ಯಾವುದೇ ಪರವಾನಗಿ ಇಲ್ಲದೆ ಮಾದಕ ವಸ್ತುಗಳನ್ನು ವ್ಯಾಪಾರ ಮಾಡಬಾರದೆಂದು ಕಾನೂನಿದ್ದರೂ ಉಲ್ಲಂಘಿಸಿದವರ ಮೇಲೆ ಪೊಲೀಸ್ ಇಲಾಖೆ ದಾಳಿ ನಡೆಸುವುದರ ಮೂಲಕ ಚುರುಕು ಮುಟ್ಟಿಸಿದೆ. ಸಂವಿಧಾನ ಜಾಗೃತಿ ಜಾಥಾ ರಾಷ್ಟ್ರಮಟ್ಟದ ಸಮ್ಮೇಳನದ ಭಾಗವಾಗಿ ನಗರದ ಅಂಬೇಡ್ಕರ್ ಭವನದಲ್ಲಿ ಹಾಸನ ಜಿಲ್ಲಾ ಮಟ್ಟದ ವಿಜ್ಞಾನ ಮತ್ತು ಸಂವಿಧಾನ ಜಾಗೃತಿ ಎಕ್ಸ್ಪೋ ಮತ್ತು ಪ್ರದರ್ಶನ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು. ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾದ ಲಕ್ಷ್ಮೇಗೌಡ ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ವತಿಯಿಂದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ, ಅಂಬೇಡ್ಕರ್ ವಸತಿ ಶಾಲೆ, ಇಂದಿರಾ ಗಾಂಧಿ ವಸತಿ ಶಾಲೆಗಳ ವಿದ್ಯಾರ್ಥಿಗಳೇ ತಯಾರಿಸಿದ ಮಾಡೆಲ್ಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದೆ. ಉತ್ತಮವಾದ ರೀತಿಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನವನ್ನ ಮಾಡಲಾಗಿದೆ ಎಂದರು. ಸಂವಿಧಾನದ ಜಾಗೃತಿ ಜಾಥಾ ರಾಷ್ಟ್ರಮಟ್ಟದ ಸಮ್ಮೇಳನದ ಅಂಗವಾಗಿ ಎಕ್ಸ್ಪೋ ಪ್ರದರ್ಶನಕ್ಕಾಗಿ ಈ ಪೂರ್ವ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ.
ಈ ಕಾರ್ಯಕ್ರಮದಲ್ಲಿ ಒಟ್ಟು 37 ಶಾಲೆಗಳು ಭಾಗವಹಿಸಿದ್ದು, ವಸ್ತು ಪ್ರದರ್ಶನದಲ್ಲಿ ಮುಖ್ಯವಾಗಿ ಸಂವಿಧಾನ ಪೀಠಿಕೆ, ಎನರ್ಜಿ ಮಾಡೆಲ್ ಮಾಡಲಾಗಿದ್ದು, ಸಾಮಾಜಿಕ ಸುಸ್ಥಿರಗಳು ಸೇರಿದಂತೆ ಹಲವಾರು ಉಪಯುಕ್ತ ಮಾಡೆಲ್ಗಳನ್ನು ಮಕ್ಕಳು ಮಾಡಿರುವುದಾಗಿ ಹೇಳಿದರು.
ನಮ್ಮ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ವತಿಯ ಕ್ರೈಸ್ಟ್ ಶಾಲೆಗಳಾದಂಥ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಕಿತ್ತೂರು ರಾಣಿ ವಸತಿ ಶಾಲೆ, ಅಂಬೇಡ್ಕರ್ ವಸತಿ ಶಾಲೆ, ಇಂದಿರಾ ಗಾಂಧಿ ವಸತಿ ಶಾಲೆಗಳ ಈ ಒಂದು ಮಾಡೆಲ್ಗಳನ್ನ ಮಾಡಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಎಲ್ಲ ಶಾಲೆಗಳ ವಿದ್ಯಾರ್ಥಿಗಳು ಈ ಮಾಡೆಲ್ಗಳನ್ನ ಎಕ್ಸಿಬಿಷನ್ನ ಪ್ರದರ್ಶನ ಮಾಡ್ತಾರೆ. ಉತ್ತಮವಾದ ರೀತಿಯಲ್ಲಿ ಎಕ್ಸಿಬಿಷನ್ ಮಾಡಿದ್ದಾರೆ. ಅದರಲ್ಲಿ ಈ ಸಂವಿಧಾನ ಜಾಗೃತಿ ಜಾಥಾ ರಾಷ್ಟ್ರಮಟ್ಟದ ಸಮ್ಮೇಳನದ ಭಾಗವಾಗಿ ಎಕ್ಸ್ಪೋ ಮತ್ತು ಪ್ರದರ್ಶನಕ್ಕಾಗಿ ಈ ಒಂದು ಪೂರ್ವ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿದ್ದೀವಿ. ಈ ಪೂರ್ವ ಸಿದ್ಧತಾ ಕಾರ್ಯಕ್ರಮದಲ್ಲಿ ಇಲ್ಲಿ 37 ಶಾಲೆಗಳು ಭಾಗವಹಿಸಿದ್ದಾವೆ. ಈ 37 ಶಾಲೆಗಳ ಮಕ್ಕಳು ಕೂಡ ಈ ಒಂದು ಪ್ರದರ್ಶನದಲ್ಲಿ ಭಾಗವಹಿಸಿ ಅತ್ಯುತ್ತಮವಾಗಿ ಪ್ರದರ್ಶನ.
ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಚಂದ್ರಶೇಖರ್, ಹಾಸನ ಜಿಲ್ಲಾ ಸಮನ್ವಯ ಅಧಿಕಾರಿಯಾದ GP Raja Ravichandran, Malnad engineering college ಉಪನ್ಯಾಸಕರಾದ ನೀಲ್ಕಂಠಪ್ಪ, ವಸತಿ ಶಾಲೆಯ ಪ್ರಾಂಶುಪಾಲರುಗಳಾದ ಭಾಗ್ಯಲಕ್ಷ್ಮಿ ಮತ್ತು ಯೋಗೇಶ್ ಹಾಗೂ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ಜಿಲ್ಲಾಧ್ಯಕ್ಷರಾದ ಸಿಎನ್ ಉಷಾ ಉಪಸ್ಥಿತರಿದ್ದರು. ಬೆಂಗಳೂರಿನ ಅರಮನೆ ಮೈದಾನದ ಭೀಮಮಂಟಪದಲ್ಲಿ ಫೆಬ್ರವರಿ 17ರಂದು ಆರ್ಪಿಐ ಕಾರ್ಯಕರ್ತರ ರಾಜ್ಯಮಟ್ಟದ ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿರುವುದಾಗಿ ರಿಪಬ್ಲಿಕ್ ಪಾರ್ಟಿ ಆಫ್ ಇಂಡಿಯಾ ರಾಜ್ಯಾಧ್ಯಕ್ಷ ಸತೀಶ್ ತಿಳಿಸಿದರು.
ನಿರ್ಮಾಣ ಮಾಡಬೇಕು, ಸಮತಾ ಭಾರತವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಒಂದು ಆಶಯದಿಂದ ಒಂದು ರಾಜಕೀಯ ಹಲವಾರು ರಾಜಕೀಯ ಪಕ್ಷಗಳನ್ನು ಕಟ್ತಾರೆ. ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ, ನಂತರ Scheduled Caste Federation of India, ನಂತರ 1956ರಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾವನ್ನು ಸ್ಥಾಪನೆ ಮಾಡಿತ್ತು ಅಂತ ಈ ಪಕ್ಷ. ಇವತ್ತು ರಾಮದಾಸ್ ಅಠವಾಲೆ ಅವರ, ಕೇಂದ್ರ ಮಂತ್ರಿ ರಾಮದಾಸ್ ಅಠವಾಲೆ ಅವರ ಮತ್ತು ಡಾಕ್ಟರ್ ಎಂ ವೆಂಕಟಸ್ವಾಮಿ ಅವರ ನೇತೃತ್ವದಲ್ಲಿ ಇಡೀ ರಾಷ್ಟ್ರದಾದ್ಯಂತ ಒಂದು ಪ್ರಬಲದ ಪಕ್ಷವಾಗಿ ಬೆಳೀತಾ ಇದೆ. ನಾನು ರಾಜ್ಯಾಧ್ಯಕ್ಷ ಆದಂಥ ನಂತರದಲ್ಲಿ ಇದೇ ಪ್ರಥಮ ಬಾರಿಗೆ, ಮೊದಲನೇ ಬಾರಿಗೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಒಂದು ಬೃಹತ್ತಾದ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಇದುವರೆಗೂ ಕೂಡ ನಮ್ಮನ್ನು ಆಳ್ತಿ ಬಂದಿರತಕ್ಕಂಥ ಪಕ್ಷಗಳು ಜಾತಿ ಹೆಸರಿನಲ್ಲಿ, ಕೋಮುಗಳ ಹೆಸರಿನಲ್ಲಿ ಗಲಭೆಯನ್ನು ಸೃಷ್ಟಿ ಮಾಡಿ ತನ್ನ ರಾಜಕೀಯವನ್ನ ಮಾಡ್ತಾ ಬರ್ತಿದ್ದಾರೆ. ಇನ್ನೂ ಕೂಡ ಗರೀಬ್ ಹಟಾವೋ ಭಾರತ್ ಬಚಾವೋ ಅಂತ ಹೇಳಿ ಏನು ಘೋಷಣೆ ಮಾಡಿದರು, ಇನ್ನೂ ಕೂಡ ಈ ದೇಶದಲ್ಲಿ ಗರೀಬು ಹೋಗಿಲ್ಲ ಅನ್ನೋ ಕಾರಣ ಇನ್ನೂ 5 ಕೆಜಿ ಅಕ್ಕಿಗೆ ಇನ್ನೂ ಕೂಡ ನಾವು ಸಾಲ ನಿಲ್ತಕ್ಕಂಥದ್ದೇ ಕಾರಣ ಆಗಿದೆ. ಹಾಗಾಗಿ ಬಾಬಾ ಸಾಹೇಬ್ರ ಏನು ಆಶಯ ಇತ್ತು, ಆ ಆಶಯದಲ್ಲಿ ನಾವು ಮುನ್ನಡೆಯಬೇಕು ಅಂದರೆ ಈ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾ.
ಈ 17ನೇ ತಾರೀಕು ಬೆಂಗಳೂರು ಅರಮನೆ ಮೈದಾನದಲ್ಲಿ ನಡ್ತಕ್ಕಂಥ ಸಮಾವೇಶಕ್ಕೆ ಇಡೀ ರಾಜ್ಯದಿಂದ ಲಕ್ಷಾಂತರ ಜನ ಸೇರ್ತಕ್ಕಂಥ ನಿರೀಕ್ಷೆ ಇದೆ. ಇದು ಕಾರ್ಯಕ್ರಮ ಉದ್ಘಾಟನೆಯನ್ನ ನಮ್ಮ ಕೇಂದ್ರ ಮಂತ್ರಿ ಆದಂಥ ರಾಮದಾಸ್ ಅಠವಾಲೆ ಅವರು ಉದ್ಘಾಟನೆ ಮಾಡ್ತಿದ್ದಾರೆ. ದೃಷ್ಟಿಯನ್ನು ಇಟ್ಕೊಂಡು ಈ ಸಮಾವೇಶವನ್ನು ಮಾಡ್ತಾಯಿದ್ದೀವಿ. ಇದೊಂದು ಮುಂದಿನ ಏನು ರಾಜಕೀಯಕ್ಕೆ ಒಂದು ಒಳ್ಳೆ ತಿರುವನ್ನು ಪಡೆತಕ್ಕಂಥ ಸಮಾವೇಶ ಆಗುತ್ತೆ ಅನ್ನೋ ಒಂದು ಭಾವನೆ ಇದೆ.
ಪತ್ರಿಕಾಗೋಷ್ಠಿಯಲ್ಲಿ ಆರ್ಪಿಐ ಪಕ್ಷದ ಮುಖಂಡರಾದ ಹರೀಶ್, ಯೋಗೀಶ್, ರಂಜಿತ್ ಕುಮಾರ್, ಉಪಾಧ್ಯಕ್ಷ ಸತೀಶ್ ಉಪಸ್ಥಿತರಿದ್ದರು. ಆಲೂರು ತಾಲೂಕಿನ ಕಣತೂರು ಗ್ರಾಮದಲ್ಲಿರುವ ಶ್ರೀ ದೇವಿರಮ್ಮ ಮತ್ತು ವೀರಭದ್ರ ಸ್ವಾಮಿಯವರ ಜಾತ್ರಾ ಮಹೋತ್ಸವವನ್ನು ಫೆಬ್ರವರಿ 16ರಿಂದ 18ರವರೆಗೆ ಅದ್ದೂರಿಯಾಗಿ ಆಚರಿಸಲಾಗುವುದು ಎಂದು ದೇವಸ್ಥಾನ ಆಡಳಿತ ಮಂಡಳಿಯ ಕಾರ್ಯದರ್ಶಿ ಸುಪ್ರೀತ್, ಖಜಾಂಚಿ ಮೋಹನ್ ಕಣತೂರು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಐತಿಹಾಸಿಕ ಹಿನ್ನೆಲೆ ಇರುವ ದೇವಾಲಯವು ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳ ಮನೆ ದೇವರುಗಳಾದ 101 ದೇವತೆಗಳಿಗೆ ಅಕ್ಕ ಎನಿಸಿಕೊಂಡಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಫೆಬ್ರವರಿ 16ರಂದು ಪೂಜಾ ಕೈಂಕರ್ಯಗಳು ನೆರವೇರಲಿದೆ ಎಂದರು.
ವೀರಮ್ಮ ದೇವಸ್ಥಾನದ ಜಾತ್ರಾ ಮಹೋತ್ಸವ ನಾಳೆ 10 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಹೋಮ ಹವನಗಳು ಮತ್ತು ಪೂಜಾ ಕಾರ್ಯಕ್ರಮಗಳು ಬೆಳಿಗ್ಗೆ 10 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಸಂಜೆ
ರಾತ್ರಿ
ರಾತ್ರಿ ಚಾಮನ ಕುಣಿತ, ಮತ್ತು ಬೆಳಗ್ಗೆ ಕೆಂಡೋತ್ಸವ, ಆಮೇಲೆ ಮಧ್ಯಾಹ್ನ 2 ಗಂಟೆಗೆ ಸಿಡಿ ಉತ್ಸವ, ಮತ್ತು 12 ಗಂಟೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮಗಳಿರುತ್ತೆ.
ನಂತರ ಮಾತನಾಡಿದ ಪತ್ರಕರ್ತ ಹಾಗೂ ದೇವಸ್ಥಾನದಲ್ಲಿ ಖಜಾಂಚಿಯಾಗಿರುವ ಮೋಹನ್ ಕಣತೂರು, ಶುಕ್ರವಾರ ಮಧ್ಯರಾತ್ರಿ ಹೊಲ್ಲಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ದೇವಿರಮ್ಮ ದೇವಿಯ ಸಹೋದರಿಯರಾದ ಕೆಂಪಮ್ಮ, ಮುದಿಯಮ್ಮ, ಬೆಳ್ಳಿ ಮುಖದಮ್ಮ ದೇವರು ಆಗಮಿಸಿ ನಂತರ ಗಂಗಾಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ವೀರಭದ್ರಸ್ವಾಮಿ ಮತ್ತು ದೊಡ್ಡಯ್ಯನ ಚಾಮನ ಕುಣಿತ ನಡೆಯಲಿದೆ. ನಂತರ ಶನಿವಾರ ಬೆಳಗ್ಗೆ 7 ಗಂಟೆಗೆ ಸರಿಯಾಗಿ ಕೆಂಡೋತ್ಸವ, ನಂತರ ನೈವೇದ್ಯ, ಮಹಾಮಂಗಳಾರತಿಯಾದ ನಂತರ ಬಂದಂತಹ ಭಕ್ತಾದಿಗಳೆಲ್ಲರಿಗೂ ಅನ್ನದಾನವನ್ನು ಹಮ್ಮಿಕೊಳ್ಳಲಾಗಿದೆ. ಮಧ್ಯಾಹ್ನ 3ಕ್ಕೆ ಸರಿಯಾಗಿ ಸಿಡಿ ಉತ್ಸವ ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಿದರು.
ಇತಿಹಾಸ ಪ್ರಸಿದ್ಧ ದೇವಿರಮ್ಮ ಮತ್ತು ವೀರಭದ್ರ ಸ್ವಾಮಿ ಜಾತ್ರಾ ಮಹೋತ್ಸವವನ್ನು ದೇವಸ್ಥಾನದ ಆಡಳಿತ ಮಂಡಳಿ ವತಿಯಿಂದ ಪ್ರತಿ ವರ್ಷವೂ ಕೂಡ ಇದೊಂದು ಸಾಂಪ್ರದಾಯಿಕವಾಗಿ ನಡ್ಕೊ ಬರ್ತಿದೆ ಉತ್ಸವ. ಫೆಬ್ರವರಿ 16ರಿಂದ 18ರವರೆಗೆ 3 ದಿನಗಳ ಕಾಲ ಅದ್ದೂರಿಯಾಗಿ ಈ ಬಾರಿ ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದೀವಿ. ಅದರಂತೆ ಫೆಬ್ರವರಿ 16 ಅಂದರೆ ನಾಳೆ ಶುಕ್ರವಾರ ಬೆಳಗ್ಗೆ 10 ಗಂಟೆಗೆ ಅಭಿಷೇಕ ಪೂಜಾ ಕಾರ್ಯಕ್ರಮಗಳು ಆರಂಭವಾಗ್ತವೆ. ನಂತರ ಮಧ್ಯರಾತ್ರಿ 12 ಗಂಟೆಗೆ ಸರಿಯಾಗಿ ದೇವಿರಮ್ಮನ ಸಹೋದರಿಯಾಗಿರ್ತಕ್ಕಂತಹ ಹೊಲ್ಲಳ್ಳಿಯಲ್ಲಿ ನೆಲೆಸಿರ್ತಕ್ಕಂತಹ ಕೆಂಪಮ್ಮ, ಮುದಿಯಮ್ಮ ಹಾಗೂ ಬೆಳ್ಳಿಮುಖದಮ್ಮ ದೇವತೆಗಳು ಆಗಮಿಸಿದ ಮೇಲೆ ಗಂಗೆ ಪೂಜೆ ಇರುತ್ತೆ. ಗಂಗೆ ಪೂಜೆ ಆದಮೇಲೆ ಚಾಮನ ಕುಣಿತ, ವೀರಭದ್ರ ಸ್ವಾಮಿ, ದೊಡ್ಡಯ್ಯ, ರಂಗನಾಥ ಸ್ವಾಮಿ ಮತ್ತು ಚಿಕ್ಕ ವೀರಭದ್ರಯ್ಯ ಈ 4 ದೇವರುಗಳ ಚಾಮನ ಕುಣಿತ ಕಾರ್ಯಕ್ರಮ ಇರ್ತದೆ. ಇವು ಇಡೀ ಬೆಳಗಿನವರೆಗೂ ಕೂಡ ಚಾಮನ ಕುಣಿತ ಇರ್ತದೆ. ಈ ಸಂದರ್ಭದಲ್ಲಿ ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಅದಾದ್ಮೇಲೆ ಬೆಳಗ್ಗೆ ಸರಿಯಾಗಿ 7 ಗಂಟೆಗೆ ಕೆಂಡೋತ್ಸವ ಇರುತ್ತದೆ. ಕೆಂಡೋತ್ಸವ ಆದಮೇಲೆ ದೇವರಿಗೆ ಮಹಾಮಂಗಳಾರತಿ, ನೈವೇದ್ಯ ಇರುತ್ತದೆ. ನೈವೇದ್ಯ ಇದೆಲ್ಲ ಮುಗಿದ ಮೇಲೆ ಮಧ್ಯಾಹ್ನ ಬಂದಂತಹ ಎಲ್ಲ ಭಕ್ತಾದಿಗಳಿಗೆ, ಎಷ್ಟು ಸಾವಿರ ಜನ ಬಂದಂತಹ ಭಕ್ತಾದಿಗಳಿಗೂ ಕೂಡ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರ್ತದೆ. ಅದಾದಮೇಲೆ ಮಧ್ಯಾಹ್ನ ಸರಿಯಾಗಿ 3 ಗಂಟೆಗೆ ಸಿಡಿ ಉತ್ಸವ ಇರ್ತದೆ. ಇದಾದ್ಮೇಲೆ ಇನ್ನು ಮಾಮೂಲಿ ಪೂಜಾ ಕೈಂಕರ್ಯಗಳು, ಪೂಜಾ ಕಾರ್ಯಕ್ರಮಗಳೆಲ್ಲ ಇರ್ತವೆ. ಪೂಜಾ ಕಾರ್ಯಕ್ರಮಗಳೆಲ್ಲ ಎಂದಿನಂತೆ ನಡೆಯುತ್ತವೆ. ಮತ್ತೆ ಇನ್ನು ಭಾನುವಾರ ಹಗಲು ಜಾತ್ರೆ ಅಂತ ಇರ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳ್ಬಿಟ್ಟು ವಿನಂತಿ ಮಾಡ್ಕೊಳ್ತೇವೆ. ಅದೇ ರೀತಿ ಈ ಬಾರಿ ಏನಂತಂದ್ರೆ ಹುಡುಗರು ಮತ್ತೆ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಬಂದಂತಹ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಡುವ ಉದ್ದೇಶದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು, ಅನ್ನ ಸಂತರ್ಪಣೆಯನ್ನ ಈಗ ಒಂದು ಕಳೆದ 4-5 ವರ್ಷಗಳಿಂದಲೂ ಕೂಡ ಮಾಡ್ಕೊ ಬರ್ತಾ ಇದ್ದೀವಿ. ಈ ವರ್ಷನೂ ಕೂಡ ವಿಶೇಷವಾಗಿ ಬಂದಂಥ ಯಾರಿಗೂ ಕೂಡ ಭಕ್ತರಿಗೆ ಏನೇ ರೀತಿ ಸಮಸ್ಯೆ ಆಗದಂತೆ ಅಗತ್ಯ ಕ್ರಮಗಳನ್ನ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರು ಮತ್ತೆ ಪದಾಧಿಕಾರಿಗಳೆಲ್ಲ ಸೇರಿ.
ಸುದ್ದಿಗೋಷ್ಠಿಯಲ್ಲಿ ದೇವಸ್ಥಾನ ಆಡಳಿತ ಮಂಡಳಿಯ ನಿರ್ದೇಶಕ ಮತ್ತು ಅರ್ಚಕ ಜನಾರ್ದನ್, ನಿರ್ದೇಶಕ ಹರ್ಷ ಹಾಜರಿದ್ದರು. ಈಗ ಪುಟ್ಟದೊಂದು ಬ್ರೇಕ್ನ ನಂತರ ಅಮೋಘ ವಾರ್ತೆಗಳು ಮುಂದುವರಿಯುತ್ತದೆ.
The joy of jewellery shopping.
Biggest joy of jewellery shopping is here.
Joy Alukkas ಅರ್ಪಿಸುತ್ತಿದೆ ವರ್ಷದ ಅತಿ ದೊಡ್ಡ ಆಭರಣಗಳ ಹಬ್ಬ.
ಎಲ್ಲ ಆಭರಣಗಳ ಮೇಕಿಂಗ್ ಚಾರ್ಜಸ್ನಲ್ಲಿ 50% ಕಡಿತ.
ಬಂಗಾರ, ವಜ್ರ, ಪೋಲ್ಕಿ, ಪ್ರೆಷಸ್ ಸ್ಟೋನ್ಸ್ ಮತ್ತು ಬೆಳ್ಳಿಯಲ್ಲಿ ಅತಿ ದೊಡ್ಡ ಹಾಗೂ ಅತ್ಯುತ್ತಮ ಆಯ್ಕೆ ಪಡೆಯಿರಿ. ಇದು ಆಭರಣಗಳ ಶಾಪಿಂಗ್ನಲ್ಲಿ ನಿಜವಾದ ಜಾಯ್.
ಈ ಕೊಡುಗೆ ವಿಶೇಷವಾಗಿ ಜಾಯ್ ಆಲುಕಾಸ್ನ ಶೋರೂಮ್ಗಳಲ್ಲಿ ಮಾತ್ರ.
Joy Alukkas, world's favorite jeweler.
ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ, ಹರಡುತ್ತಿರೆ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, hassan ಮತ್ತು ಮೈಸೂರು.
Bhima jewellers fabulous Feb ಕೊಡುಗೆಗಳು ಫೆಬ್ರವರಿ 2ರಿಂದ 29ರವರೆಗೆ.
ಈಗ ಪಡೆಯಿರಿ ಚಿನ್ನ ಮತ್ತು ಬೆಳ್ಳಿ ಆಭರಣಗಳ ಮೇಕಿಂಗ್ ಶುಲ್ಕದ ಮೇಲೆ 70% ವರೆಗಿನ ರಿಯಾಯಿತಿ ಮತ್ತು ವಜ್ರದ ಖರೀದಿಯ ಮೇಲೆ ರೂಪಾಯಿ 7,000 ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಪ್ರತಿ ಕ್ಯಾರೆಟ್. ಜೊತೆಗೆ 3 ಲಕ್ಷ ಮೌಲ್ಯದವರೆಗೆ ಉಚಿತ ಗಿಫ್ಟ್ ಕಾರ್ಡ್ ಪಡೆಯಿರಿ.
ಅಷ್ಟೇ ಅಲ್ಲ, ಪ್ರತಿ ಗ್ರಾಂ ಹಳೆ ಚಿನ್ನದ ವಿನಿಮಯದ ಮೇಲೆ ಹೆಚ್ಚುವರಿ 100 ರೂಪಾಯಿ ಪಡೆಯಿರಿ. ನಮ್ಮ ಎಲ್ಲ ಮಳಿಗೆಗಳಲ್ಲಿ ಲಭ್ಯ. ಷರತ್ತುಗಳ ಅನ್ವಯ.
The Home Furniture and Interior, ಹಾಸನದ ಅತಿ ದೊಡ್ಡ ಫರ್ನಿಚರ್ ಶೋರೂಮ್.
ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸಲು ಹಾಗೂ ಆರಾಮದಾಯಕ ಪೀಠೋಪಕರಣಗಳು ಉತ್ಕೃಷ್ಟ ಗುಣಮಟ್ಟದಲ್ಲಿ ಲಭ್ಯ. ವಿವಿಧ ವಿನ್ಯಾಸದ ಡೈನಿಂಗ್ ಟೇಬಲ್ಗಳು, ಮ್ಯಾಟ್ರೆಸ್ಗಳು, corner sofa, recliner sofa, wooden sofa, ಹಲವು ಮಾದರಿಯ ಕಾಟ್ಗಳು, ವಾರ್ಡ್ರೋಬ್ಗಳು, ಡ್ರೆಸ್ಸಿಂಗ್ ಟೇಬಲ್ಗಳು, ಇನ್ನು ಹಲವಾರು ವೆರೈಟಿಯ ಫರ್ನಿಚರ್ಗಳು ದೊರೆಯುತ್ತವೆ. ಭೇಟಿ ಕೊಡಿ D Home Furniture and Interior, opposite District Stadium, Salagame Road, Hassan. Phone numbers 8156989111, 9562955026 ಮತ್ತು 9633152552.
Ratnam silks ಹಾಸನದ ಜನಮನ ಗೆದ್ದಿರುವ ನಂಬರ್ 1 ರೇಷ್ಮೆ ಹಾಗೂ ಫ್ಯಾನ್ಸಿ ಸೀರೆಗಳ ಎಕ್ಸ್ಕ್ಲೂಸಿವ್ ಶೋರೂಮ್. ನಮ್ಮಲ್ಲಿ ಮಹಿಳೆಯರ ಮನಸೂರೆಗೊಳ್ಳುವ Kanchipuram silk sarees, Mysore silks, pure Banaras silks, fancy ಹಾಗೂ cotton sarees, KSIC grade crepe silk, suiting and shirting, ಇನ್ನು ಹಲವಾರು ಬಗೆಯ ಸೀರೆಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ದೊರೆಯುತ್ತವೆ. ವರ್ಷದ 365 ದಿನಗಳಲ್ಲೂ ಹೋಲ್ಸೇಲ್ ದರದಲ್ಲಿ ಮಾರಾಟ. ಗ್ರಾಹಕರಿಗೆ ಪಾರ್ಕಿಂಗ್ ಹಾಗೂ ಶೌಚಾಲಯದ ವ್ಯವಸ್ಥೆಯೂ ಲಭ್ಯ. ಭೇಟಿ ಕೊಡಿ Ratnam Silks, opposite to Rangalakshmi Hospital, next to NCC office, RC Road, Hassan. Phone number 9164210699 ಹಾಗೂ 08172296399.
ನೀವು ನಿಮ್ಮ ಚಿನ್ನವನ್ನು ಪ್ರಸ್ತುತ ದರದಲ್ಲಿ ಮಾರಾಟ ಮಾಡಬೇಕೇ? ನೀವು ನಿಮ್ಮ ಗಿರವಿ ಇಟ್ಟಿರುವ ಚಿನ್ನವನ್ನು ಬಿಡಿಸಲು ಹಣ ಬೇಕೇ? ಇಂದೇ ಕರೆ ಮಾಡಿ Skanda Gold Company, 7996089960. ನೀವು ಗಿರವಿ ಇಟ್ಟಿರುವ ಚಿನ್ನಾಭರಣಗಳನ್ನು ಬಿಡಿಸಿ ಇಂದಿನ ಮಾರುಕಟ್ಟೆ ಬೆಲೆಗೆ ಕೊಂಡುಕೊಳ್ಳುತ್ತಾರೆ ಹಾಗೂ ನಿಮ್ಮಲ್ಲಿರುವ ಹಳೆಯ ಚಿನ್ನವನ್ನು ಪ್ರಸ್ತುತ ಆನ್ಲೈನ್ ದರದಲ್ಲಿ ಕೊಂಡುಕೊಳ್ಳುತ್ತಾರೆ. ಸ್ಕಂದ ಗೋಲ್ಡ್ ಕಂಪನಿ, ಕರ್ನಾಟಕದಾದ್ಯಂತ ನಮ್ಮ ಶಾಖೆಗಳು ತೆರೆದಿರುತ್ತದೆ. Skanda Gold Company, city bus stand ಹತ್ತಿರ, ಎವಿಕೆ ಕಾಲೇಜ್ ರಸ್ತೆ, ಇಂಡಿಯನ್ ಬ್ಯಾಂಕ್ ಪಕ್ಕ, ಹಾಸನ. ಇಂದೇ ಕರೆ ಮಾಡಿ 7996089960.
ಮತ್ತೊಮ್ಮೆ ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಗರದ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಕ್ಯಾನ್ಸರ್ ಕೇಂದ್ರ ಇದ್ದರೂ ಕೂಡ ಘಟಕಕ್ಕೆ ಕ್ಯಾನ್ಸರ್ ಬಂದಂತೆ ಕಾಣುತ್ತಿದೆ. ಈ ಕೇಂದ್ರಕ್ಕೆ ವೈದ್ಯರು ಹಾಗೂ ಸಿಬ್ಬಂದಿಗಳ ಕೊರತೆಯಿಂದ ಬಡವರು ವಂಚಿತರಾಗಿ ಚಿಕಿತ್ಸೆ ದೊರಕದೆ ಖಾಸಗಿ ಆಸ್ಪತ್ರೆಗೆ ಹೋಗಲು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ನಿಟ್ಟಿನಲ್ಲಿ ಕ್ಯಾನ್ಸರ್ ಘಟಕಕ್ಕೆ ಇನ್ನಷ್ಟು ಜೀವ ತುಂಬಲು ಹಾಸನದಲ್ಲೊಂದು ಹಿರಿಯ ನಾಗರಿಕರ ತಂಡ ಸಿದ್ಧರಾಗಿ ಅನೇಕ ಸಭೆ ನಡೆಸಿದ್ದಲ್ಲದೆ ಸರ್ಕಾರದಿಂದ ಏನಾದರೂ ಸ್ಪಂದನೆ ಸಿಗದಿದ್ದರೆ ಹೋರಾಟಕ್ಕೆ ಮುಂದಾಗಿದ್ದಾರೆ. ನಗರದ ಸ್ಕೌಟ್ಸ್ ಅಂಡ್ ಗೈಡ್ಸ್ ಭವನದ ಆವರಣದಲ್ಲಿ ಜಿಲ್ಲಾ ಹಿರಿಯ ನಾಗರಿಕರ ವೇದಿಕೆ ಪ್ರಧಾನ ಕಾರ್ಯದರ್ಶಿ ಬಿಕೆ ಮಂಜುನಾಥ್ ಮಾತನಾಡಿ, ಹಿಮ್ಸ್ ಆಸ್ಪತ್ರೆಯಲ್ಲಿರುವ ಕ್ಯಾನ್ಸರ್ ಘಟಕ ಸ್ಥಗಿತವಾಗುವುದಕ್ಕೆ ಯಾವುದೋ ಒಂದು ಯುಜಿಡಿ ಲೈನ್ ಕೆಲಸ ಆಗಿಲ್ಲ ಎನ್ನುವ ಒಂದೇ ಕಾರಣಕ್ಕೆ ಕೇಂದ್ರದಲ್ಲಿ ಪೂರ್ಣ ಪ್ರಮಾಣದ ಸೇವೆ ಸಿಗುತ್ತಿಲ್ಲ. ಈ ಬಗ್ಗೆ ಸರ್ಕಾರಕ್ಕೆ ಯಾವ ವರದಿಯನ್ನು ಕೂಡ ಸಲ್ಲಿಸಿರುವುದಿಲ್ಲ ಎಂದು ದೂರಿದರು.
ಅಂತ ಅಂದರೆ ಯಾವುದೋ ಒಂದು UGD line ಕೆಲಸ ಆಗಿಲ್ವಂತೆ, ಅದಕ್ಕೆ ನಿಂತೋಗಿದೆಯಂತೆ. ನಾನು ಹೇಳ್ತಾರೆ ಸರಿನಾ? UGD line ಕೆಲಸ ಅದು ಯಾವ ದೊಡ್ಡ ಕೆಲಸ? ಅದೊಂದು ನೆಪ, ಅದಕ್ಕೆ ಅದು ಅಲ್ಲೆಲ್ಲ ಹೋಗ್ತದಂತೆ. ಇಲ್ಲ ನಗರಸಭೆಯವ್ರಿಗೆ ಹೇಳ್ಬೇಕು, ಇಲ್ಲ ಜಿಲ್ಲಾ ಪರಿಷತ್ನವ್ರಿಗೆ ಹೇಳ್ಬೇಕು, ಇಲ್ಲ ಅವರೇ ಮಾಡಬೇಕು. ಅವ್ರು ಯಾರಿಗೂ ಆಗಲಿಲ್ಲ ಅಂತಂದರೆ ಏನಿದು ಇದು ತಾನೇಪ್ಪ. ಆಮೇಲೆ ಸರ್ಕಾರಕ್ಕೆ ಯಾವುದು ವರದಿನೇ ಸಲ್ಲಿಸಿಲ್ಲ ಅಂತಂದರೆ ಹಾಸ್ಪಿಟ್ಲಲ್ಲಿ ಯಾವುದು ವರದಿನೇ ಸಲ್ಲಿಸಿಲ್ಲ. ಹಾಂ.
ಡಾಕ್ಟರ್ ಹೇಮಲತಾ ಮಾತನಾಡಿ, ಕ್ಯಾನ್ಸರ್ ರೋಗದಿಂದ ಸಂಭವಿಸುವ ಸಾವುಗಳು ಹೆಚ್ಚಾಗಿದ್ದು, ಪ್ರತಿ 1 ಲಕ್ಷ ಮಹಿಳೆಯರಲ್ಲಿ 22 ಮಹಿಳೆಯರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಕಾಯಿಲೆಗೆ ತುತ್ತಾಗುತ್ತಿದ್ದಾರೆ. 29 ಜನ ಸರ್ವೈಕಲ್ ಕ್ಯಾನ್ಸರ್ಗಿಂದ ಸಾಯುತ್ತಿರುವುದು ಆತಂಕದ ವಿಚಾರವಾಗಿದೆ. ಪರಿಣಾಮಕಾರಿಯಾಗಿ ಈ ಸಮಸ್ಯೆಯನ್ನ ತಡೆಗಟ್ಟಬೇಕಾಗಿದೆ. ಆದರೆ ಜನರಲ್ಲಿ ಅರಿವು ಕಡಿಮೆ ಇದ್ದು, ಬಡತನ, ಅತಿಯಾದ ಸಂಕೋಚ ಕಾಡುತ್ತಿದೆ. ವೈದ್ಯಲೋಕವು ಹಗಲಿರುಳು ಶ್ರಮ ಮತ್ತು ಸಂಶೋಧನೆಯಿಂದ ಗಣನೀಯವಾದ ಕ್ರಾಂತಿಕಾರಕ ಪ್ರಗತಿ ಸಾಧಿಸಿದೆ ಎಂದರು.
ಸಂಭವಿಸುವ ಸಾವುಗಳು ತುಂಬ ಜಾಸ್ತಿಯಾಗಿ ಮಹಿಳೆಯರಲ್ಲಿ ಉಂಟಾಗುವ ಸಾವುಗಳಲ್ಲಿ ಇದು ಎರಡನೇ ಕಾರಣ ಆಗಿದೆ. ಪ್ರತಿ 1 ಲಕ್ಷ ಮಹಿಳೆಯರಲ್ಲಿ 22 ಜನಕ್ಕೆ ಬ್ರೆಸ್ಟ್ ಕ್ಯಾನ್ಸರ್ ಕಾಯಿಲೆಗೆ ತುತ್ತಾಗ್ತಿದ್ದಾರೆ ಹಾಗೂ 29 ಜನ ಸರ್ವೈಕಲ್ ಕ್ಯಾನ್ಸರ್ಗೆ ತುತ್ತಾಗ್ತಾ ಇದ್ದಾರೆ. ಇದೆಲ್ಲ ತುಂಬ ಆತಂಕಕಾರಿಯಾದ ಬೆಳವಣಿಗೆ. ಹಾಗಾಗಿ ಇದನ್ನು ನಾವು ಪರಿಣಾಮಕಾರಿಯಾಗಿ ಈ ಸಮಸ್ಯೆನ ನಾವು ತಡೆಗಟ್ಟಬೇಕು. ಈಗ ನಾವು ನಮ್ಮ ಭಾರತದಲ್ಲಿ ಈ ಸಮಸ್ಯೆನ ಪರಿಣಾಮಕಾರಿಯಾಗಿ ಯಾಕೆ ತಡೆಗಟ್ಟಕ್ಕಾಗ್ತಿಲ್ಲ ಅಂದರೆ, ಜನಸಾಮಾನ್ಯರಲ್ಲಿ ಅದ್ರ ಬಗ್ಗೆ ಅರಿವು ಕಡಿಮೆ, ಎರಡನೇದಾಗಿ ಪಾಪ ಅವಿದ್ಯಾವಂತರು, ಬಡತನ, ಶುಚಿತ್ವದ ಕೊರತೆ, ಮತ್ತು ಕೆಲವು ಅತಿಯಾದ ಸಂಕೋಚ, ಮುಂಚೆ ಬಂದು ತೋರಿಸ್ಕೊಳ್ಳಲ್ಲ, ಎಲ್ಲದಕ್ಕಿಂತ ಮೇಜರ್ ಕಾಸ್ ಅದೇ ಆಗಿದೆ. ಆದರೂ ಕೂಡ ನಮ್ಮ ವೈದ್ಯಲೋಕ ಈ ನಿಟ್ಟಿನಲ್ಲಿ ಈ ಹಗಲಿರುಳ ಹಗಲಿರುಳ ಪ್ರಯತ್ನದಿಂದ ಹಾಗೂ ಸಂಶೋಧನೆಗಳಿಂದ ಆಧುನಿಕ ತುಂಬ ಗಮನೀಯವಾದ ಒಂದು ಕ್ರಾಂತಿಕಾರಕ ಪ್ರಗತಿನೇ ಸಾಧಿಸಿದೆ ಅಂತ ಹೇಳ್ಬೋದು. ಅಂದರೆ ಆರಂಭದಲ್ಲೇ ಈ ಕ್ಯಾನ್ಸರ್ ಅನ್ನೋದು ಗುರುತಿಸ್ಕೊಂಡ್ರೆ ಎಷ್ಟು ಇದರಿಂದ ಉಂಟಾಗುವ ತುಂಬ ಸಾವು ನೋವುಗಳನ್ನ ನಾವು ಸಂಭವಿಸಬಹುದು, ಸಂಭವಿಸಬಹುದಾದ ಸಾವು ನೋವುಗಳನ್ನ ತಡೆಗಟ್ಟಬಹುದು.
ಸಭೆಯಲ್ಲಿ ಹಿರಿಯ ನಾಗರಿಕರ ವೇದಿಕೆ ಅಧ್ಯಕ್ಷ ವೈಎಸ್ ವೀರಭದ್ರಪ್ಪ, ಸದಸ್ಯರಾದ ಜಗದೀಶ್, ಸದಸ್ಯರಾದ ಮಹಾಲಕ್ಷ್ಮಿ ದುಟ್ಟಯ್ಯ, ಡಾ ಹೇಮಲತಾ, ಹಸಿರು ಭೂಮಿ ಪ್ರತಿಷ್ಠಾನದ ಸಂಸ್ಥಾಪಕ ಆರ್ಪಿ ವೆಂಕಟೇಶ್ ಮೂರ್ತಿ, ಖಜಾಂಚಿ ಕೆ ರಮೇಶ್, ಶಾರದಾ, ಗೌರಮ್ಮ, ಹಿರಿಯ ಪತ್ರಕರ್ತ ವೆಂಕಟೇಶ್, ಜಯಮ್ಮ, ವನಜಾಕ್ಷಿ, ಮಾಜಿ ಯೋಧರಾದ ವೆಂಕಟೇಶ್, ಗೋವಿಂದೇಗೌಡ, ಬಸವರಾಜು, ಪುಟ್ಸ್ವಾಮಿ, ಮುಬಾಶಿರ್ ಅಹಮದ್, ಮಂಜುನಾಥ್ ಶರ್ಮಾ ಉಪಸ್ಥಿತರಿದ್ದರು. ದಲಿತರು ವಾಸವಿರುವ ಜಾಗಕ್ಕೆ ಖಾಯಂ ಸಾಗುವಳಿ ಪತ್ರ, ಈ ಸ್ವತ್ತು, ಮೂಲಭೂತ ಸೌಕರ್ಯ ಒದಗಿಸುವಂತೆ ಹೆತ್ತೂರು ಗ್ರಾಮಸ್ಥರು ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ನಗರದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಜಮಾಯಿಸಿದ್ದ ಸಕಲೇಶಪುರ ತಾಲೂಕಿನ ಹೆತ್ತೂರು ಗ್ರಾಮಸ್ಥರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ನಂತರ ಗ್ರಾಮದ ಮುಖ್ಯಸ್ಥ ಕುಮಾರಯ್ಯ ಮಾತನಾಡಿ, ಗ್ರಾಮದಲ್ಲಿನ ಸರ್ವೆ ನಂಬರ್ 302ರಲ್ಲಿ ತಲೆಮಾರುಗಳಿಂದ ವಾಸವಿರುವ ವಾಸಿಗಳ ಬಳಿ ಈ ಸ್ಥಳಕ್ಕೆ ಸಂಬಂಧಪಟ್ಟ ಹಂಗಾಮಿ ಸಾಗುವಳಿ ಪತ್ರವಿದ್ದು, ಅನೇಕ ವರ್ಷಗಳಿಂದ ವಾಸ ಮಾಡುತ್ತಿದ್ದ 1977-78ನೇ ಸಾಲಿನಲ್ಲಿ ದಲಿತರು ಹಾಗೂ ಇತರೆ ಸಮುದಾಯದವರು ವಾಸವಿರುವ ಮನೆಗಳ ವಿಸ್ತೀರ್ಣಕ್ಕೆ ಸಂಬಂಧಿಸಿದಂತೆ ಅಂದಿನ ತಾಲೂಕು ಆಡಳಿತದ ವತಿಯಿಂದ ಫಲಾನುಭವಿಗಳನ್ನು ಗುರುತಿಸಿ ವೈಯಕ್ತಿಕವಾಗಿ ಹಂಗಾಮಿ ಸಾಗುವಳಿ ಪತ್ರವನ್ನು ನೀಡಿದೆ. ಅಲ್ಲಿಂದ ಇಲ್ಲಿಯವರೆಗೂ ಸರ್ವೆ ನಂಬರ್ 302ರಲ್ಲಿ ಸುಮಾರು 93 ಕುಟುಂಬಗಳು ವಾಸ ಮಾಡುತ್ತಿವೆ. 2004 ಫೆಬ್ರವರಿ 3ರಲ್ಲಿ ಸ್ಥಳೀಯ ಕಂದಾಯ ಇಲಾಖೆ ಹಾಗೂ ಗ್ರಾಮ ಪಂಚಾಯಿತಿ ಸೇರಿ ಎಂಆರ್ ನಂಬರ್ 49 ದಾಖಲಿಸಿ ದಲಿತರಿಗೆ ಮಂಜೂರಾಗಿದ್ದ ಸರ್ವೆ ನಂಬರ್ 302ರ 2 ಎಕರೆ ಜಮೀನನ್ನು ಗ್ರಾಮ ಪಂಚಾಯಿತಿ ಎಂದು ನಮೂದು ಮಾಡಿರುತ್ತಾರೆ. ಜೊತೆಗೆ ಸರ್ವೆ ನಂಬರ್ನಲ್ಲಿ ಒಟ್ಟು ವಿಸ್ತೀರ್ಣ 6 ಎಕರೆ 27 ಗುಂಟೆ ಜಮೀನಿದ್ದು, 2 ಎಕರೆ 27 ಗುಂಟೆ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಗೆ ಹಾಗೂ 2 ಎಕರೆ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ, ಉಳಿದ 2 ಎಕರೆ ಪರಿಶಿಷ್ಟ ಜಾತಿ ಎಂದು ಉದ್ದೇಶಪೂರ್ವಕವಾಗಿ ದಿನಾಂಕ 1977ರಿಂದಲೂ ಸರ್ಕಾರಿ ದಾಖಲೆಯಲ್ಲಿ ದಾಖಲಾಗಿದೆ. ಆದುದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಗಮನಹರಿಸಿ ಇಲ್ಲಿ ವಾಸವಿರುವ ದಲಿತ ಕುಟುಂಬಗಳ ಸ್ಥಳಗಳಿಗೆ ಖಾಯಂ ಸಾಗುವಳಿ ಚೀಟಿ, ಈ ಸ್ವತ್ತು ಹಾಗೂ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕೆಂದು ಮನವಿ ಮಾಡಿದರು.
ನಾವು ಸುಮಾರು ನಮ್ಮ ತಂದೆ ಕಾಲದಿಂದ ಕೂಡ ಸರ್ವೆ 302 ಮತ್ತು 197 ವಾಸ ಇದ್ದೀವಿ. 1994ರಲ್ಲಿ ಪಾಣಿ ಬರುತ್ತೆ.
ಪಾಣಿ ಬಂದ ಸಂದರ್ಭದಲ್ಲಿ 1942ರಿಂದ ಬಂದಂಥ ಪಾಣಿನ 91 ಇಸ್ವಿನಲ್ಲಿ ಡ್ರಾಪ್ ಮಾಡ್ತಾರೆ ಅಧಿಕಾರಿಗಳು. ಆದರೆ ಅಲ್ಲೇ ವಾಸ ಇದ್ದೀವಿ. ಇದು ಎರಡನೇ ಬಾರಿ ನಾವು ಅರ್ಜಿ ಕೊಡ್ತಿರೋದು. ಇವತ್ತಿನ ಅರ್ಜಿ ಕೊಡ್ತಿರೋ ಉದ್ದೇಶ ಏನಪ್ಪ ಅಂತಂದರೆ, ನಾವು ಕಳೆದ ಜನವರಿ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದ್ವಿ. ಇಷ್ಟೇ ಜನ ಬಂದಿದ್ವಿ. ಇದಕ್ಕೆ 2 ಪಟ್ಟು ಜನ ಅಲ್ಲಿ ವಾಸ ಇದ್ದಾರೆ. ಕೂಲಿನ ನಾಲೆ ಮಾಡ್ಕೊಂಡು ಜೀವನ ಮಾಡ್ತಿದ್ದೀವಿ. ಆದರೆ ಸರ್ಕಾರದವರು ಇದುವರೆಗೂ ಕೂಡ ನಮ್ಮನ್ನು ನೀವು ಏನಾಗಿರಿ ಅಂತ ಕೇಳಿಲ್ಲ ಒಂದು. ಎರಡನೇದಾಗಿ ಅಲ್ಲಿ ನಮ್ಮ ಜಮೀನು ಕೂಡ ಆಸ್ಪತ್ರೆಗೆ ಮತ್ತು ಸ್ಕೂಲ್ಗೆ ಒತ್ತುವರಿಯಾಗಿದೆ. ಅದನ್ನು ನೀವೇ ಒತ್ತುವರಿ ಮಾಡಿರಿ ಅಂತ ಹೇಳಿದ್ದಾರೆ. ಅದು ಮೊನ್ನೆ ಕಳೆದ ತಿಂಗಳು ಸರ್ವೆ ಆಯಿತು. ನಮ್ಮ ನಮ್ಮ ಜಮೀನು ನಮ್ಮ ಹತ್ರಲ್ಲೇ ಇದೆ. ನಾವು ಅದನ್ನು ಅನುಭವ ಮಾಡ್ತಾಯಿದ್ವಿ. ಅಲ್ಲೇ ವಾಸ ಇದ್ದೀವಿ. ಕುಡಿಯೋ ನೀರಿನ ವ್ಯವಸ್ಥೆ, ರಸ್ತೆ ಸೌಕರ್ಯ, ವಿದ್ಯುತ್ ಸೌಕರ್ಯ ಎಲ್ಲ ಕೂಡ ಸರ್ಕಾರದವರು ಕಲ್ಪಿಸಿಕೊಟ್ಟಿದ್ದಾರೆ. ಅವ್ರ ಜಮೀನನ್ನು ಬೇರೆಯವರು ಒತ್ತುವರಿ ಮಾಡೋದಕ್ಕೆ ನಮ್ಮ ಮೇಲೆ ಕ್ಲೈಮ್ ಮಾಡಿದರು. ಮೊನ್ನೆ ತಾಲೂಕು ಸರ್ವೇರು, ಮೌಜಂಡಿದಾರರು, AC, tahsildar ಬಂದು ಸ್ಪಾಟಿಗೆ ನೋಡಿದಾಗ ನಮ್ಮ ನಮ್ಮ ಜಮೀನು ನಮ್ಮಲ್ಲೇ ಇದೆ, ನಾವು ಯಾರ ಜಮೀನು ಒತ್ತುವರಿ ಮಾಡಿಲ್ಲ ಅಂತ ಕನ್ಫರ್ಮ್ ಆಯಿತು. ಈಗ ಸರ್ವೆ ನಂಬರ್ ಎರಡಾಗಿದೆ. 195ರಲ್ಲಿ 48 ಜನ ವಾಸ ಇದ್ದೀವಿ. 302ರಲ್ಲಿ 31 ಜನ ವಾಸ ಇದ್ದೀವಿ. ಅಂದರೆ ಒಂದು ಕುಟುಂಬ ಎರಡಾಗಿದೆ. ನಾವು ಅಲ್ಲೇ ಪಕ್ಕ ಪಕ್ಕದಲ್ಲೇ ವಾಸ ಇರೋದು. ನಮಗಿನ್ನೂ ಮನೆ ಸೌಕರ್ಯ ಅವಶ್ಯಕತೆ ಇದೆ. ಮತ್ತು ಕುಡಿಯುವ ನೀರಿನ ವೈಯಕ್ತಿಕ ಸೌಲಭ್ಯ ಕೂಡ ವಂಚಿತರಾಗಿದ್ದೀವಿ. ಯಾವುದು ಕೂಡ ನಮಗೆ ಸರಿಯಾಗಿ ಸರ್ಕಾರದ ನಿಭಾಯಿಸ್ತಿಲ್ಲ ನಮ್ಮನ್ನು. ಜೊತೆಗೆ ಕಳೆದ ಜನವರಿಯಿಂದ 3 ಬಾರಿ ಮಾನ್ಯ ಮುಖ್ಯಮಂತ್ರಿಗಳ ಪತ್ರ, ಮಾನ್ಯ ಕೃಷ್ಣ ಬೈರೇಗೌಡರ ಪತ್ರ, ಈ ಅರ್ಜಿ ಲಗಾಯಿಸಿದ್ವಿ. ಇವತ್ತು DC ಅವರು ಕೊಡ್ತಿದ್ದೀವಿ. ಅವರು ನಮ್ಮ ಅಭಿಪ್ರಾಯ ಏನಪ್ಪ ಅಂದರೆ, ತಹಸೀಲ್ದಾರ್ 4 ಕೋರ್ಟ್ ನಡೆಸಿದ್ರು ನಮಗೆ. ನಾವು ಕೋರ್ಟಿಗೆ ಹೋಗೋ ಚಾನ್ಸಸ್ ಇಲ್ಲ. ಬೇರೆ ಉದ್ದೇಶಕ್ಕೋಸ್ಕರ ನಮ್ಮನ್ನು ಕೋರ್ಟಿಗೆ ಕರೆದು 50 ಜನ 3 ಬಾರಿ ಕೋರ್ಟ್ಗೆ ಹೋದ್ವಿ. ಕೋರ್ಟಲ್ಲಿ ನಮ್ಮನ್ನು ಆರ್ಡರ್ ಆಯ್ತು, ಏನಂದ್ರೆ ಮೂಲಭೂತ ಸೌಕರ್ಯ ಕಲ್ಪಿಸುವುದು, ನೀವು ನಿಜವಾದ ಫಲಾನುಭವಿ ಇದ್ದೀರಿ ಅಂತ ಆರ್ಡರ್ ನಿಲ್ಲಿಸಿದ್ದಾರೆ. ಈ ಉದ್ದೇಶ ಏನಪ್ಪ ಅಂತಂದರೆ, ಈಗ ಅವರು ನಮಗೆ ಹಕ್ಕುಪತ್ರ ಕೊಡಬೇಕು, ಡಿ ರಿಸರ್ವೇಷನ್ ಮಾಡಿಕೊಡ್ಬೇಕು, ಮತ್ತು ಅಲಿನೇಷನ್ ಮಾಡಬೇಕು, ಮತ್ತು ಈ ಸ್ವತ್ತು ಮಾಡಿಕೊಡ್ಬೇಕು. ಇದು ನಮ್ಮ ಎಲ್ಲರ ಬೇಡಿಕೆ. ಇದಾಗಲೇಬೇಕಂತ ನಮ್ಮ ಒತ್ತಾಯ.
ಈ ಸಂದರ್ಭದಲ್ಲಿ ಗ್ರಾಮದ HR Kumaraiah, Hoovanna, Doddaiah, Mallesh ND, Chandraiah, Subbaiah, Gowramma, Sushilamma, Jayanthi, Harini, Ratnamma, Yashoda, Sushila, Ramesh, Karna, Ravi, Shivakumar, Dhanu ಮತ್ತು ಪೃಥ್ವಿ ಉಪಸ್ಥಿತರಿದ್ದರು. ಶ್ರೀ ಲಕ್ಷ್ಮೀ ಮಂಗಳವಾದ್ಯ ಮತ್ತು ಸಂಗೀತ ಕಲಾ ಸೇವಾ ಟ್ರಸ್ಟ್ ಬೇಲೂರು ಇವರ ವತಿಯಿಂದ ಸತತ ಮೂರನೇ ವರ್ಷದ ಸಂಗೀತದ ಪಿತಾಮಹ ನಾದಬ್ರಹ್ಮ ಶ್ರೀ ತ್ಯಾಗರಾಜರು, ಶ್ರೀ ಪುರಂದರದಾಸರು, ಶ್ರೀ ಕನಕದಾಸರು, ಶ್ರೀ ಬೇಲೂರು ವೈಕುಂಠದಾಸರ ಆರಾಧನಾ ಮಹೋತ್ಸವ ಕಾರ್ಯಕ್ರಮ ಬೇಲೂರಿನ ರಾಘವೇಂದ್ರ ಸ್ವಾಮಿ ದೇವಾಲಯದ ಸಭಾಂಗಣದಲ್ಲಿ ಬೇಲೂರಿನ ಹಲವಾರು ಭಜನಾ ಮಂಡಳಿಗಳು ಮತ್ತು ಶಾಸ್ತ್ರೀಯ ಸಂಗೀತದ ವಿದ್ಯಾರ್ಥಿಗಳು ಮತ್ತು ಮಂಗಳವಾದ್ಯ ತಂಡದೊಂದಿಗೆ ಯಶಸ್ವಿಯಾಗಿ ಜರುಗಿತು. ಇದೇ ಸಂದರ್ಭದಲ್ಲಿ ಶ್ರೀ ಶ್ರೀವಾರಿ ಭಜನಾ ಮಂಡಳಿ, ಮಧ್ವಪತಿ ವಿಠಲ ಭಜನಾ ಮಂಡಳಿ, ವೀರಾಂಜನೇಯ ಭಜನಾ ಮಂಡಳಿ, ಶ್ರೀ ಚೌಡೇಶ್ವರಿ ಭಜನಾ ಮಂಡಳಿ, ಶ್ರೀ ಶಾರದಶಂಕರ ಭಜನಾ ಮಂಡಳಿ, ಶ್ರೀ ಚನ್ನಕೇಶವ ಭಜನಾ ಮಂಡಳಿ, ಸುರಭಾರತಿ ಸಂಗೀತ ಶಾಲೆ, ಶಂಕರ ಶಾರದಾ ಮತ್ತು ಗಾಯತ್ರಿ ಭಜನಾ ಮಂಡಳಿ ಮತ್ತು ಬೇಲೂರಿನ ಶ್ರೀ ಲಕ್ಷ್ಮೀ ಮಂಗಳವಾದ್ಯ ಕಲಾವಿದರ ತಂಡ ಕಾರ್ಯಕ್ರಮಕ್ಕೆ ಭಾಗಿಯಾಗುವ ಮೂಲಕ ಯಶಸ್ವಿಯಾಗಿ ನಡೆಸಿಕೊಟ್ಟರು.
ಟ್ರಸ್ಟ್ನ ಕಾರ್ಯದರ್ಶಿ ಅನಿಲ್, ನಿರ್ದೇಶಕರುಗಳಾದ ಮೋಹನ್, ವಿಷ್ಣುಪ್ರಸಾದ್, ಕೇಶವಮೂರ್ತಿ, ಚಂದ್ರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕೊಬ್ಬರಿ ಖರೀದಿಯಲ್ಲಿ ಅಕ್ರಮ ಆರೋಪ, ದಿಶಾ ಸಭೆಯಲ್ಲಿ ಗಂಭೀರ ಚರ್ಚೆ, ತಪ್ಪಿತಸ್ಥರ ಮೇಲೆ ಸುಮೋಟೋ ಕೇಸ್ ದಾಖಲಿಸಿ ತನಿಖೆಗೆ ಆದೇಶ. ಕಾನೂನು ಬಾಹಿರವಾಗಿ ಗುಟ್ಕಾ, ಬೀಡಿ, ಸಿಗರೆಟ್ ಮಾರಾಟ ಮಾಡುವ ಹೋಟೆಲ್, ಇತರೆ ಅಂಗಡಿ ಮಳಿಗೆಗಳ ಮೇಲೆ ಹಾಸನ ನಗರದಲ್ಲಿ ಪೊಲೀಸರಿಂದ ದಿಢೀರ್ ದಾಳಿ. ಮತ್ತು ಸಂವಿಧಾನ ಜಾಗೃತಿ ಜಾಥಾ ರಾಷ್ಟ್ರಮಟ್ಟ ಸಮ್ಮೇಳನದ ಭಾಗವಾಗಿ ಸರ್ಕಾರಿ ವಸತಿ ಶಾಲೆಗಳ ಮಕ್ಕಳಿಂದ ಜಿಲ್ಲಾ ಮಟ್ಟದ ವಿಜ್ಞಾನ ಮತ್ತು ಸಂವಿಧಾನ ಜಾಗೃತಿ ಎಕ್ಸ್ಪೋ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.